ಸಾಧನೆಗೆ ಅಡ್ಡಿಯಾಗದ ಸೌಲಭ್ಯಗಳ ಕೊರತೆ. ರಾಜ್ಯದ ಗಡಿ ಕುಗ್ರಾಮದ ಶಿವಾನಂದ ಬಡಿಗೇರ್ ಎಂಬಿಬಿಎಸ್ ಪ್ರವೇಶ ಪರೀಕ್ಷೆಯಲ್ಲಿ ದೇಶಕ್ಕೆ ಹತ್ತೊಂಬತ್ತು ಸಾವಿರದ ಐವತ್ತನೇ ರ‍್ಯಾಂಕ್. ಅತಿ ಹಿಂದುಳಿದ ವಿಶ್ವಕರ್ಮ ಸಮಾಜದ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಸೌಲಭ್ಯಗಳಿಲ್ಲದ ಕುಗ್ರಾಮದಲ್ಲಿ ಸರ್ಕಾರದ ಯಾವುದೇ ಸೌಲಭ್ಯ ಪಡೆದುಕೊಳ್ಳದೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಇಂದು ದೇಶ ಮಟ್ಟದ ಎಂಬಿಬಿಎಸ್ ಪ್ರವೇಶ ಪರೀಕ್ಷೆಯಲ್ಲಿ ದೇಶಕ್ಕೆ ಹತ್ತೊಂಬತ್ತು ಸಾವಿರದ ಐವತ್ತು ಮತ್ತು ರಾಜ್ಯಕ್ಕೆ ಒಂದು ಸಾವಿರದ ಮೂವತ್ತನೇ ರ‍್ಯಾಂಕ್ ಪಡೆದು ಆಯ್ಕೆಯಾಗಿದ್ದಕ್ಕೆ ನಮ್ಮ ಸಮಾಜದ ಕೀರ್ತಿಯನ್ನ ಹೆಚ್ಚಿಸಿದ್ದಾನೆಂದು ವಿಶ್ವಕರ್ಮ ಸಮಾಜದ ಮುಖಂಡ ಶ್ರೀಶೈಲ್ ಬಡಿಗೇರ್ ಹೇಳಿದರು. ಅವರು ರವಿವಾರ ದಿನಾಂಕ ಹದಿನಾಲ್ಕರಂದು ತಾಲೂಕಿನ ಮೋಳೆ ಗ್ರಾಮದಲ್ಲಿ ವಿಶ್ವಕರ್ಮ ಸಮಾಜದಿಂದ ಎಂಬಿಬಿಎಸ್ ಪದವಿಗೆ ಆಯ್ಕೆಗೊಂಡಿರುವ ಶಿವಾನಂದ್ ಮಹಾದೇವ್ ಬಡಿಗೇರ್ ಅವರಿಗೆ ಏರ್ಪಡಿಸಿದ್ದ ಸನ್ಮಾನ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ವಿಶ್ವಕರ್ಮ ಸಮಾಜ ಅತ್ಯಂತ ಬಡತನದಿಂದ ಕೂಡಿದ್ದು, ತಮ್ಮ ಕಲೆಯ ಮೂಲಕ ಜೀವನ ಸಾಗಿಸುತ್ತಿದ್ದು, ಇಂತಹ ಕುಟುಂಬದಲ್ಲಿ ಪಿಯುಸಿ ದ್ವಿತೀಯ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ಮೂರರಷ್ಟು ಅಂಕಗಳನ್ನು ಪಡೆಯುವ ಮೂಲಕ ಇತ್ತೀಚೆಗೆ ನಡೆದ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಮೈಸೂರಿನ ಮೆಡಿಕಲ್ ಕಾಲೇಜಿಗೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದರು.
ಶಿವಾನಂದ್ ಮಹಾದೇವ್ ಬಡಿಗೇರ್ ಇವರು ಈ M B B S seat ಪಡ್ಕೊಂಡಿದ್ದಾರೆ. ಇವನು ಒಂದನೇ ತರಗತಿಯಿಂದ ಏಳನೇ ತರಗತಿ ಪ್ರೈಮರಿ ಓದಿ ನಮ್ಮ ಮೋಳೆ ಗ್ರಾಮದ ಶ್ರೀ ಸಿದ್ದೇಶ್ವರ ಹೈಸ್ಕೂಲಲ್ಲಿ ಪ್ರಥಮ ಸ್ಥಾನ ಗಳಿಸಿದ. ಪಿ ಯು ಸಿ ಬ ಜಮಖಂಡಿ ತುಂಗಳ ಶಾಲೆಯಲ್ಲಿ ಕಲಿಯುವಾಗ ಅವನಿಗೆ ಒಂದು ನಾನು ಮಾತ್ರ ಚಾಲೆಂಜ್ ಹಾಕಿದ್ದೆ, ನೀನು M B B S seat ತಗೋತೀನಂದ್ರೆ ಅಲ್ಲಿ ಹೋಗು, ಇಲ್ಲಾಂದ್ರೆ ಸುಮ್ಮನೆ ಹೋಗಬೇಡ ಅಂತ ಹೇಳಿದ್ನಿ. ಅದೇ ಪ್ರಕಾರ ಒಂದು ವರ್ಷ ನಮಗೆ ಲಾಸ್ ಆದರೂ ಚಿಂತೆ ಇಲ್ಲ. ಆದ್ರೆ ಕರ್ನಾಟಕದಲ್ಲಿ ಐದುನೂರ ತೊಂಬತ್ತನೇ ರ್ಯಾಂಕ್ ಪಡೆದಾನ, ಇಡೀ ಇಂಡಿಯಾದಲ್ಲಿ ಹತ್ತೊಂಬತ್ತು ನೂರ ಐವತ್ತನೇ ರ್ಯಾಂಕ್ ಪಡೆದಾನ. ಅದಕ್ಕೆ ಅವನಿ ಅವನ ಅವನು ಮಾಡಿದಂಥ ಒಂದು ಸಾಧನೆ ಅತೀ ನನಗೆ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನನ್ನ ಕುಟುಂಬದ ಪರವಾಗಿ ಹಾಗೂ ನನ್ನ ಸಮಾಜದ ಪರವಾಗಿ ನಾನು ಅನೇಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಶಿಕ್ಷಕ ಮಹಾದೇವ್ ಬಡಿಗೇರ್ ಮಾತನಾಡಿ, ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಗಡಿ ಭಾಗ ಮೂಲ ಸೌಲಭ್ಯ ವಂಚಿತ ಮೋಳೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದಿ ನಂತರ ಜಮಖಂಡಿಯ ಕಾಲೇಜಿನಲ್ಲಿ ಕಷ್ಟಪಟ್ಟು ಪಿಯುಸಿ ಓದಿ ಶೇಕಡಾ ತೊಂಬತ್ಮೂರರಷ್ಟು ಅಂಕ ಪಡೆದು ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವುದೇ ತರಬೇತಿಯನ್ನು ಪಡೆಯದೆ ನೀಟ್ ಪರೀಕ್ಷೆಯಲ್ಲಿ ಎಂಬಿಬಿಎಸ್ಗೆ ಅರ್ಹತೆ ಪಡೆದಿರುವುದು ನಮ್ಮ ಗ್ರಾಮದ ಹಾಗೂ ನಮ್ಮ ಸಮಾಜದ ಹಿರಿಮೆಯನ್ನು ಹೆಚ್ಚಿಸಿದ್ದಾನೆ ಎಂದರು.
ಪ್ರಥಮದಲ್ಲಿ ಈ ನನ್ನ ಮಗನ ಸಾಧನೆಯನ್ನು ಗುರುತಿಸಿ ಸಾಕಷ್ಟು ಈಗಾಗಲೇ ಅವನಿಗೆ ವಾಟ್ಸಪ್ದಲ್ಲಾಗಲಿ ಇನ್ನಿತರ ಮಾಧ್ಯಮಗಳ ಮೂಲಕ ಕಮೆಂಟ್ಗಳು ಬಂದಿದ್ದು, ಆತನು ಮಾಡಿರ್ತಕ್ಕಂಥ ಸಾಧನೆ ಈ ನಮ್ಮ ಇಡೀ ಕುಟುಂಬ ಹೆಮ್ಮೆ ಪಡುವಂಥ ಒಂದು ಕೆಲಸ ಆಗಿದೆ. ಇದು ಕಾರಣೀಭೂತರು ಅಂತಂದ್ರೆ ಪ್ರಥಮದಲ್ಲಿ ಜಮಖಂಡಿ ಶಾಲೆಗೆ ಆತ ಹೋಗ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಅವ್ರ ಅಜ್ಜನ ಕಾಲಿಗೆ ಬೀಳಕ್ಕೆ ಹೋದ. ಅವ್ರೊಂದು ಚಾಲೆಂಜ್ ಹಾಕ್ಯಾರ ಅವ್ನು, ನಿಮ್ಮ ಮಗನ ಡಾಕ್ಟರ್ ಆತನ ಅಂತಂದ್ರೆ ನಿಂಗೆ ನಾ ಕಾಲು ಬಿಸ್ಕೋತ್ನಿಗಿಲ್ಲ ಅಂಥೇಳಿ. ಆ ಸಾಧನೆ ನೀವು ತಾವು ಈಡೇರ್ಸ್ಯಾನ, ಅದಕ್ಕೆ ನಮಗೂ ಎಲ್ಲ ಹೆಮ್ಮೆ ಆಗಿದೆ. ಈ ನನ್ನ ಮಗನ ಸಾಧನೆಗೆ ಸಾಕಷ್ಟು ನನ್ನ ಕುಟುಂಬದವರೆಲ್ಲ ಸಹಾಯ ಮಾಡಿದ್ದಾರೆ. ಜೊತೆಗೆ ನನ್ನ ಗೆಳೆಯರು, ನನ್ನ ಶಿಕ್ಷಕ ವೃಂದದವರು ಸಹಿತ ಸ ಸಮಯ ಬಂದಾಗ ಹಣಕಾಸಿನ ಸಹಾಯವನ್ನು ಕೇಳಿದಾಗ ಸಾಕಷ್ಟು ರೀತಿಯಲ್ಲಿ ಸಹಾಯವನ್ನು ಮಾಡಿದ್ದಾರೆ. ಜೊತೆಗೆ ನನ್ನ ಸ್ಟಾಫ್ ಸಿಬ್ಬಂದಿಯು ಸಹಿತ ಬಹಳಷ್ಟು ಸಹಕಾರ ಮಾಡಿದೆ, ನನ್ನ ಕುಟುಂಬವೂ ಸಹಿತ ಬಹಳಷ್ಟು ಸಹಕಾರ ಮಾಡಿದೆ. ಅವರಿಗೆಲ್ಲರಿಗೂ ಅಭಿನಂದನೆಗಳ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿವಾನಂದ್ ಬಡಿಗೇರ್, ಸತತ ಪರಿಶ್ರಮ, ಓದು, ತಂದೆ ತಾಯಿ, ಶಿಕ್ಷಕರ ಮಾರ್ಗದರ್ಶನ ಪಡೆದು ಈ ಪರೀಕ್ಷೆಯಲ್ಲಿ ಸಾಧನೆ ಮಾಡಲು ಸಾಧ್ಯವಾಗಿದೆ. ಯಾವುದೇ ಪರೀಕ್ಷೆ ಎದುರಿಸಲು ಕಠಿಣ ಪರಿಶ್ರಮ ಅಗತ್ಯವಾಗಿದ್ದು, ಓದುವ ಛಲವೊಂದಿದ್ದರೆ ಎಂತಹ ಸಾಧನೆಯನ್ನು ಕೂಡ ಮಾಡಬಹುದಾಗಿದೆ ಎಂದರು.
ನಾನು ಕ ಒಂದರಿಂದ ಏಳನೇವರೆಗೂ ಕ ಕ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದಿ, ಮುಂದೆ ಪ್ರೈಮರಿಯಲ್ಲೇ ಹೈಸ್ಕೂಲಲ್ಲಿ ಓದಿ, ಆಮೇಲೆ ನಾನು ತುಂಗ ತುಂಗ ಜಮಖಂಡಿಗೆ ಹೋದಾಗ ಅಲ್ಲಿಂದ ನೀಟ್ ಸಿಲೆಬಸನ್ನು ಮುಗಿಸಿದೆ. ಆಮೇಲೆ ನಾನು ಒಂದು ನೀಟ್ ಎಕ್ಸಾಮ್ನಲ್ಲಿ ಹತ್ತೊಂಬತ್ತು ಸಾವಿರದ ಐವತ್ತು ರ್ಯಾಂಕನ್ನು ಪಡೆದು ಎ ಮತ್ತು ಕರ್ನಾಟಕದಲ್ಲಿ ಸಾವಿರದ ಮೂವತ್ತು ರ್ಯಾಂಕನ್ನು ಪಡೆದು ಎಂ ಬಿ ಬಿ ಎಸ್ ಸೀಟನ್ನು ಮೈಸೂರಿಗೆ ಮಾಡಿಕೊಂಡಿದ್ದೇನೆ. ಇದಕ್ಕೆಲ್ಲ ಕಾರಣ ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಂದ ಸಿಕ್ಕ ಸತ್ಕಾರ ಮತ್ತು ಪ್ರೋತ್ಸಾಹ.
ಈ ವೇಳೆ ವಿಶ್ವಕರ್ಮ ಸಮಾಜದ ಮುಖಂಡರಾದ ಶ್ರೀಶೈಲ್ ಬಡಿಗೇರ್, ಮಹಾದೇವ್ ಬಡಿಗೇರ್, ಭಾಗೀರಥಿ ಬಡಿಗೇರ್, ಸುಧಾಕರ್ ಬಡಿಗೇರ್, ಅಣ್ಣಪ್ಪ ಬಡಿಗೇರ್, ರವೀಂದ್ರ ಬಡಿಗೇರ್, ವಿನೋದ್ ಮಹೇಶ್ಕರ್, ತಾತ್ಯಾಸಾಬ್ ಬಡಿಗೇರ್, ಕುಮಾರ್ ಬಡಿಗೇರ್, ಆನಂದ್ ಕಂಬಾರ್, ಸಂಜಯ್ ತೇಜುಮಾಳಿ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಗ್ರಾಮದಂಥ ಮೂಳೆ ಗ್ರಾಮದೊಳಗೆ ನಮ್ಮ ಶ್ರೀ ಶಿವಾನಂದ ಮಹಾದೇವ ಬಡಿಗೇರ್ ಈತನು ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ಇವನು ಒಂದನೇ ತರಗತಿಯಿಂದ ಸರ್ಕಾರಿ ಶಾಲೆಗೆ ಓದಿ, ಆಮೇಲೆ ಪ್ರೌಢ ಶಿಕ್ಷಣವನ್ನು ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಮೂಳೆಯೊಳಗೆ ಮುಗಿಸಿ, ನಂತರ ತುಂಗಳ ಕಾಲೇಜೊಳಗೆ ಪಿ ಯು ಸಿಯನ್ನು ಮುಗಿಸಿ ಸೈನ್ಸ್ ಒಳಗೆ ಈಗ ಎಂ ಬಿ ಬಿ ಎಸ್ ಸೀಟನ್ನು, ಸರ್ಕಾರಿ ಸೀಟನ್ನು ಮೈಸೂರೊಳಗೆ ಪಡೆದಾನ. ಅದಕ್ಕಾಗಿ ನಮ್ಗೆ ನಮ್ಮ ಕುಟುಂಬದ ವತಿಯಿಂದ ಹಾಗೂ ನಮ್ಮ ವಿಶ್ವಕರ್ಮ ಸಮಾಜ ವತಿಯಿಂದ ಅವಂಗ ನಾವು ಈಗ ಇವತ್ತು ಸನ್ಮಾನ ಮಾಡ್ತಾ ಇದ್ದೀವಿ. ನಮಗೆಲ್ಲ ಬಹಳ ತುಂಬ ಖುಷಿಯಾಗಿದೆ. ನಮ್ಮೆಲ್ಲ ಅವನೆಲ್ಲ ನಮ್ಮ ಕುಟುಂಬದವರಿಗೆ ಮತ್ತು ನಮ್ಮ ಸಮಾಜಕ್ಕೆ ಕೀರ್ತಿಯನ್ನು ತಂದಾನ, ಸಾಧನೆಗೈದಾನ. ಅವರಿಗೆ ನಾವು ಎಲ್ಲರಿಗೆ ಎಲ್ಲರ ರೀತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಪಂಚ್ ನ್ಯೂಸ್ಗಾಗಿ ಮೋಳೆಯಿಂದ ಬಸವರಾಜ್ ತಾರ್ದಾಳೆ.